ಹಾಗೂ ಅಕ್ಕಪಕ್ಕದ ಎಲ್ಲಾ ಗ್ರಾಮಸ್ಥರಿಗೂ ನಮ್ಮ ನಮಸ್ಕಾರ ಎಲ್ಲರಿಗೂ ನಮ್ಮ ಒಂದು ಸಾಧನೆಗೆ ಈ ಒಂದು ನಾಗ ಸಾಧು ಅಗೌರಿಯ ಜೀವನಕ್ಕೆ ಒಂದು ಮೂಲ ರೂಪವನ್ನು ಕೊಟ್ಟಂತದ್ದು ನನಗೆ ಈ ಒಂದು ಉಜಯಿನಿ ಮಹಾಕಾಳೇಶ್ವರ ಸ್ವರೂಪವಾದಂತಹ ನಮ್ಮ ಹೆಗೆರೆ ಮಹಾಕಾಳೇಶ್ವರ ಇದು ಹೇಗೆ ನಮ್ಗೆ ಪರಸ್ಪರ ಬರ್ತಾ ಇರ್ತೇವೆ ಅವಾಗ ನಮ್ಗೆ ಈ ಒಂದು ಕ್ಷೇತ್ರ ಇದೆ ಅಂತ ನಮ್ಗೆ ಕಡುಗರೆ ವಜ್ರ ಕೂಡ ನಮ್ಗೆ ಗೊತ್ತಾಗುತ್ತೆ ನಮ್ಮ ಜಗದಬ್ಲಿ ಗೊತ್ತಾಗುತ್ತೆ ಒಂದು ದೇವಸ್ಥಾನ ಇದೆ ಅಂತ ಆ ಬಂದಾಗೆಲ್ಲ ಏನ್ ಮಾಡಿದ್ವಿ ಅಂತಂದ್ರೆ ಕಡುಗೆ ವಜ್ರದಿಂದ ಗಂಗೆ ಪೂನ್ ಬರ್ತಾ ಇದ್ವಿ ಅಪ್ಪು ಅರ್ಶಕ ಮಾಡ್ಕೊಂಡು ನಮ್ ಪಾಡಿನ ಹೋಗ್ತಾ ಇದ್ವಿ ಇದೊಂದು ಹುಡುಗ ಒಂದು ನಾ ಆರು ವರ್ಷದ ಮುಂಚೆ ಗೊತ್ತಾಯ್ತು ಹಿಂಗ್ಯಾರು ಬರ್ತಿದ್ದಾರೆ ಸಾಧುಗಳು ಹಿಂಗೆ ಬಂದ್ ಪೂಜೆ ಮಾಡ್ಕೊಂಡು ಹೋಗ್ತಾರೆ ಹೀಗೆ ಮತ್ತೆ ನಾವು ಯಾಕೆ ಈ ಕ್ಷೇತ್ರದ ಬಗ್ಗೆ ನಾವು ಯಾಕೆ ಮಾತಾಡ್ತೀವಿ ಅಂತ ಅಂತ ಹೇಳಿದ್ರೆ ನಾವು ಆ ಈ ಒಂದು ಆಧ್ಯಾತ್ಮಿಕ ಜೀವನದಲ್ಲಿ ಕೆಲವೊಂದನ್ನು ಸಾಧನೆ ಮಾಡ್ಬೇಕಾದ್ರೆ ಕೆಲವೊಂದು ಶಕ್ತಿಯ ಮೂಲ ಇಲ್ಲಿನ ನಮ್ಗೆ ಸಿದ್ಧವಾಯ್ತು ಈ ಇರ್ತಕ್ಕಂತಹ ಈ ಒಂದು ಪಂಚಲಿಂಗೇಶ್ವರ ಕ್ಷೇತ್ರ ಇದೆ ನಿಮ್ ಕಾಣತ್ರ ಬರೀ ಹೇಳಿದೆ ಮಾತ್ರ ಇನ್ನೊಂದು ದೇವಸ್ಥಾನದಲ್ಲಿ ಲಿಂಗ ಇಲ್ಲ ಇನ್ನೆರಡು ದೇವಸ್ಥಾನ ಈ ಕ್ಷೇತ್ರದಲ್ಲಿ ಭೂಗತವಾಗಿದೆ ಮತ್ತೆ ಇಡೀ ಒಂದು ನಾವೇನ್ ಕಾಶಿ ಒಳಗಡೆ ಸ್ಮಶಾನದಲ್ಲಿ ರುದ್ರನ ನೋಡ್ಲಿಕ್ಕೆ ಇಷ್ಟಪಡ್ತೀವಿ ಆ ರೀತಿಯಾಗಿ ಸ್ಮಶಾನ ವಾಸಿಯ ರುದ್ರ ಇರ್ತಕ್ಕಂಥ ಒಂದು ಏಕೈಕ ಗ್ರಾಮ ನಮ್ಮ ಕಂಡಿದ್ದು ಹೇಗಿದೆ ಆಕರವಾಗಿ ಆ ಒಂದು ಶಕ್ತಿಗೋಸ್ಕರವಾಗಿ ನಾವು ನಮ್ಮ ಅಪ್ಪನ ನಾವು ಮಾಡ್ಕೊಂಡ್ವಿ ಮಾಡ್ಕೊಂಡು ಅಂದ್ರೆ ಆಯ್ಕೆ ಮಾಡ್ಕೊಂಡು ನಮ್ಮ ಸಾಧನೆಗೆ ಪೂರ್ವಕವಾಗಿ ಇವತ್ತು ಅಪ್ಪನಿಂದ ಆಶೀರ್ವಾದ ತಗೋತಾ ಇದೀವಿ ಇವತ್ತು ನಿಮ್ಮನ್ನೆಲ್ಲರೂ ನೋಡೋ ಸೌಭಾಗ್ಯ ಸಿಕ್ತು ನಮಗೂ ಒಂದು ಸ್ವಲ್ಪ ಆತ್ಮ ಸಂತೋಷ ಆಯ್ತು ಮತ್ತೆ ಈ ಎಲ್ಲ ಬಂದಿರ್ತಕ್ಕಂತಹ ಆತ್ಮೀಯರು ಏನಂತ ಹೇಳಿದ್ರೆ ನಮ್ಮ ಈ ಮಹಾಕುಂಭ ಮೇಳದ ಗಂಗಾ ಯಮುನಾ ಸರಸ್ವತಿ ಮತ್ತೆ ನಾಗ ಸಾಧುಗಳು ಸಂತರು ಮಹಂತಗಳ ಎಲ್ಲಾ ಆಶೀರ್ವಾದನ ನಾ ನಿಮ್ಗೆ ಒಂದು ಗಂಗಾ ಸ್ವರೂಪದಲ್ಲಿ ತಂದು ನಿಮ್ಮ ಗ್ರಾಮಕ್ಕೆ ಅದನ್ನ ನಾವು ಅರ್ಪಿಸಿದೀವಮ್ಮ ಹಾಗಾಗಿ ಎಲ್ಲರೂ ಆರೋಗ್ಯವಾಗಿ ಎಲ್ಲರೂ ಕ್ಷೇಮವಾಗಿ ಮತ್ತೆ ಏನೊಂದು ನಮ್ಮ ಹೆಗ್ಗೇರಿ ಕ್ಷೇತ್ರ ಇದೆ ಇನ್ನೇ ನೋಡಿ ನನ್ ಸ್ವಲ್ಪ ಶಿವ ಎಲ್ಲಿದ್ದಾನೆ ಅಂತ ವಿಶೇಷ ಕಾಣ್ತಿರ್ಲಿಲ್ಲ ಎಲ್ಲಾರ್ಗು ಇವ ಕಾಣ್ಲಿ ಅಂತ ಅಷ್ಟೇ ನಿಮ್ ಮಕ್ಳುಗಳಿಗೆ ಏನೋ ವಿದ್ಯಾಭ್ಯಾಸ ಇಲ್ವಾ ಕರ್ಕೊಂಬನ್ನಿ ಗಣಪತಿ ಇದಾರೆ ದುರ್ಗೆ ಆರಾಮ ಮಾಡಾಕ್ಸಿ ಏನೋ ಕಾಯಿಲೆನಾ ಏನೋ ಹುಷಾರಿಲ್ಲ ತುಂಬಾ ಇದೆಯಾ ಎಡೆ ಎ ತೊಗೊಂಬಂದ್ಬಿಡಿ ಕಬ್ನಾಲ್ ತಂದಾಗಿ ಕರ್ಮ ಸತ್ತೋಗುತ್ತೆ ಸಾಲ ಸುಳ್ಳು ಅಂತೀರ ತಂದಾಗಿ ಇಲ್ಲಿ ಬರೀ ಎಲ್ ಲೀಟರ್ ಹಾಲನ್ನ ಪಾಕಿಟ್ ಹಾಲ್ ಬಿಟ್ಟು ನೀವ್ ಏನನ್ನ ಕರೆದಂತ ಹಾಲ್ ತಂದಿಲ್ಲ ಇಲ್ಲಿ ಹಾಕ್ ನೋಡಿ ನಿಮ್ ಸಂಕಲ್ಪ ನೀವು ಆಮೇಲೆ ಮಾಡಿ ಯಾರು ಮದ್ವೆ ಆಗ್ತಿಲ್ವಾ ಒಂದ್ ಆರು ಲೀಟರ್ ಹಾಲು ಎತ್ಕೊಳ್ಳಿ ಕರ್ದಂತ ಹಾಲು ಕಾಯ್ಸಕ್ ಹೋಗ್ಬೇಡಿ ಕರ್ದಂತ ಹಾಲು ತಗೊಂಡ್ಬಿಟ್ಟು ಎಪ್ಪಂಗ ಹಾಕಿ ನನ್ ಮಗಳು ಮದ್ವೆ ಆಗ್ತಿಲ್ಲ ನನ್ ಮಗನ್ ಮದ್ವೆ ಆಗ್ತಾ ಇಲ್ಲ ಎಂತ ಸ್ವಲ್ಪ ದೋಷ ಇದ್ರು ಇದು ಹಂಗೆ ಹೊಟ್ಟೋಗಿ ಅದು ಈ ಎರತಕ್ಕಂತ ಅನ್ಸುತ್ತೆ ಮತ್ತೆ ಎಲ್ಲರಲ್ಲೂ ಇನ್ನೊಂದೇನಂತ ಹೇಳಿದ್ರೆ ಈ ಕ್ಷೇತ್ರದಲ್ಲಪ್ಪ ಇನ್ನೊಂದೇ ಒಂದು ಏನ್ ಸಣ್ಣದೊಂದು ಕೊಡ್ತಾ ಇದೆ ಅಂದ್ರೆ ಒಂದು ಸುಬ್ರಹ್ಮಣ್ಯನ ಒಂದು ವಿಗ್ರಹ ಒಂದ್ ಆಗ್ಬಿಟ್ರೆ ಸ್ವಲ್ಪ ಒಂಥರ ನಿಮ್ಗೆ ಕುಕ್ಕೆ ಸುಬ್ರಹ್ಮಣ್ಯನು ಆಗುತ್ತೆ ಗಾಡಿ ಸುಬ್ರಹ್ಮಣ್ಯನೂ ಇದೆ ಆದವ್ರು ಹೋಗ್ಬರ್ತೀರಿ ಆ ದೇವರಲ್ಲಿ ಹೋಗ್ತೀರಿ ಇಲ್ಲೇ ಇದನ್ನೆಲ್ಲ ಬನ್ನಿ ನಿಮ್ಗೆ ಬೇಕಾಗಿರ್ತಕ್ಕಂಥದ್ದು ಅಲ್ಲಿ ಇಲ್ಲಿ ಮೂರೊಂದು ಸುತ್ತ ಹೋಗ್ಬಿಡಿ ನಾವು ಸಾವಿರಾರು ಕಿಲೋಮೀಟರ್ ಇಲ್ಲಿ ಬಂದಿದ್ದೀನಿ ಅಂತ ಹೇಳದೆ ಅರ್ಥ ಮಾಡ್ಕೊಳ್ಳಿ ನಿಮ್ಮ ಊರಿನ ಶಕ್ತಿ ಹೇಗಿದೆ ಅಂತ ಹೇಳಿದ್ರೆ ಆ ಹೆಗ್ಗೆರೆಯಲ್ಲಿ ಒಂದು ಮುನಿ ಸಂಚಾರ ಒಂದು ದೇವಿ ಸಂಚಾರ ಒಂದು ಸಿದ್ಧ ಸಂಚಾರ ಈ ಸಿದ್ಧಗಳ ಮೂರೂ ಶಕ್ತಿಗಳ ಸಂಚಾರ ಒಂದೇ ಒಂದು ದೇವಸ್ಥಾನ ನಿಮ್ ಊರಲ್ಲಿ ಅಂತ ಹೇಳಿದ್ರೆ ಹೆಗ್ಗೆರೆ ಮಹಾಕಾಲೇಶ್ವರ ಇದು ನಾವಿಕ್ಕೂ ಹೆಸರು ನೀವು ಬೌದ್ಧೇಶ್ವರ ಅಂತ ಕರಿತಿರೋ ಇನ್ನೊಂದು ಅದು ಇಲ್ಲ ಬಟ್ ನಾವೇನಾದ್ರು ನಮ್ಮ ಮಹಾಕಾಲ ಕರ್ನಾಟಕದ ಒಂದು ಉದ್ದ ಇದೆ ಅನ್ನೋದು ನಮ್ಮ ಕ್ಷೇತ್ರದ ಹೆಗ್ಗೆರೆ ಇದು ನಾವು ಅನ್ಕೊಂಡಿರ್ತಕ್ಕಂಥದ್ದು ನಮ್ಮ ಸಾಧನೆ ಮತ್ತೆ ನಮ್ಮ ಒಂದು ಇವತ್ತಿನ ಒಂದು ಈ ಸ್ವರೂಪಕ್ಕೆ ಆಶೀರ್ವಾದ ಮಾಡಿದಂತಹ ನನ್ನ ಪ್ರೀತಿಯ ಮುಜ್ಗಲೇಶ್ವರ ನಾವೇನು ಅಂತ ಕರೆಸ್ರಿ ನಮ್ಮ ಮಹಾಕಾಲ ಆಯ್ಕ ಆ ಕಿಂಡಿಯಿಂದ ತದ್ ನೋಡೋದೇ ಒಂಥರ ಖುಷಿ ಬಾಲ್ ತಗೊಂಡ್ರು ನಿಮ್ ಸುಖಸಲ್ಲ ಅಲ್ಲಿ ನಿಮ್ಗೆ ಆಶೀರ್ವಾದ ಎಲ್ಲಾದ್ರೂ ಗೊತ್ತಾ ಈ ದೇವಸ್ಥಾನದಲ್ಲಿ ಒಂದು ಕಿಂಡಿ ಇದೆ ಯಾವ್ದು ಪಕ್ಕಲ್ಲೊಂದು ಇದೆಯಲ್ಲ ದೇವಸ್ಥಾನ ಕಿಂಡಿಯಲ್ಲಿ ದರ್ಶನ ಮಾಡಿ ಹತ್ ಕಡೆಯಿಂದ ಹೋಗಿ ನೋಡಿ ಲಕ್ಷ್ಮಿ ವಾಗಿ ಹೆಂಗಾಗುತ್ತೆ ಅಂತ ನೀವು ಆಮೇಲೆ ಹೇಳಿ ಒಂದು ಪದ್ಮದ ಮುಖಾಂತರವಾಗಿ ಒಂದು ಬಾಣಲಿಂಗವನ್ನ ನೋಡ್ತೀನಿ ನೀವು ಎಲ್ಲಾರು ಇದೆಯಾ ಈ ತರ ನೋಡೋಣ ಎಲ್ಲಾರು ಗೌರಿಸಿ ನಮ್ಗೆ ತರ ಒಂದು ಕ್ಷೇತ್ರವನ್ನ ಮತ್ತೆ ಇನ್ನೊಂದು ವಿಶೇಷ ನಿಮ್ ಏನ್ ಹೇಳ್ಕೊಡ್ತೀನಿ ಅಂದ್ರೆ ಈಗಿನ ಸ್ವಲ್ಪ ಚರ್ಮ ಕಾಯಿಲೆ ಮತ್ತೆ ಸೊರೆ ಶಿಸ್ಸು ಇನ್ನೊಂದು ಒಂದೊಂದು ಅಂತಿರಲ್ವಾ ಬೆಳಗ್ಗೆ ಎದ್ದು ಬನ್ನಿ ಆರು ಗಂಟೆಗೆ ಸೂರ್ಯನ ರಶ್ಮಿ ಒಳಗಡೆ ಬರುತ್ತೆ ಏನೋ ಪ್ರತಿನಿತ್ಯ ಸೂರ್ಯನಿಂದ ಅಭಿಷೇಕ ಆಗ್ತಕ್ಕಂಥ ಒಂದೇ ಒಂದು ಕ್ಷೇತ್ರ ಅಂತ ಹೇಳಿದ್ರೆ ಮಾತಾಡುತ್ತೆ ಸೂರ್ಯ ಕ್ಷೇತ್ರ ಪ್ರತಿನಿತ್ಯ ಸೂರ್ಯನಿಂದ ಅಭಿಷೇಕ ಆಗುತ್ತೆ ನೀವ್ ಯಾರು ಬೇಡ ಸೂರ್ಯನಿಂದ ಅಭಿಷೇಕ ಆಗುತ್ತೆ ನೀವು ನೋಡಿದೀರಲ್ವಾ ಆರು ದೈವೇ ಸೂರ್ಯ ಮೊದಲು ಹೋಗ್ತಾನೆ ನಂದಿಯಿಂದನೂ ಪೂರ್ತಿ ಸಂಪೂರ್ಣ ಹೋಗಿ ಅಭಿಷೇಕ ಮಾಡ್ಕೊಂಡ್ಬರ್ತಾರೆ ಅಂತ ಒಂದು ಪುಣ್ಯಕ್ಷೇತ್ರ ನಿಮ್ಗೆ ಕಾಶಿವರು ನೀ ಪುಣ್ಯ ಸಿಗಲ್ಲ ನಿಮ್ಗೆ ನಿಮ್ಮ ಆತ್ಮಸಂಗ ಮಾಡಿ ಬರೀ ಒಂದೇ ಒಂದು ಗಂಗೆ ಎತ್ಕೊಂಡು ಒಂದೇ ಒಂದು ದಿಲ್ಪರೆ ತಗೊಂಡು ಹಾಕಿರೋನ್ ತುಂಬ ಇವತ್ತಂದ ಹಾಕಿ ಒಂದು ಬೇಲಿ ಇವತ್ತ ಹಾಕೋದು ಪ್ರಿಯಾ ಅಂತಾನೆ ಇದು ನೀವು ಮಾಡ್ಕೊಳ್ಳಿ ನಿಮ್ಮ ಕಷ್ಟಗಳು ಎಷ್ಟೋ ಸಕ್ಕೋಗ್ತವೆ ಅಲ್ಲಿ ಇಲ್ಲಿ ಇಲ್ಲ ಇಲ್ಲೋಗ್ಲಿಲ್ಲ ಇಲ್ಲೋ ಹೋಗಿ ಬನ್ನಿ ಸಾಕು ನಿಮಗೆ ಮುನ್ನೆರಡು ಜೋತಿ ಲಿಂಗ ಶಕ್ತಿ ನಮ್ಮ ಅಪ್ಪನ ಇದೆ ನೆನಸ್ಕೊಂಡು ನೋಡೋ ಕೇದಾರ್ನಾಥ ಕಾಣಿಸ್ತಾನೆ ನೆನ್ಸ್ಕೊಂಡು ನೋಡೋ ಅಂಬರನಾಥನ ಕಾಣಿಸ್ತಾನೆ ಯದ್ಭಾವಂಥ ತದ್ಭಾವತಿ ನಿಮ್ಮ ಆತ್ಮ ಹೇಗೆ ಹೇಳುತ್ತೆ ಹಾಗೆ ನೀವ್ ಅನ್ಕೊಂಡ್ರೆ ಶಿವಲಿಂಗ ಇಲ್ಲ ಅನ್ನೋದೊಂದು ಕಲ್ಲು ಇಷ್ಟೇ ಲೆಕ್ಕಾಚಾರ ಅನ್ಕೊಳ್ಳುವಂಗದು ಲಿಂಗವ ಕಾಣುತ್ತೆ ಅನ್ಕೊಳ್ದಿವಂಗದೊಂದು ಕಲ್ಲ ಕಾಣುತ್ತೆ ನಾವು ಆ ಕಲ್ಲೊಳಗಡೆ ಒಂದು ಜೀವನ ನೋಡಿದ್ವಿ ಉಸಿರಾಡ್ತಕ್ಕಂತ ಜೀವನ ನೋಡಿದ್ವಿ ಐದು ಶಕ್ತಿಗಳು ಪಂಚಶಕ್ತಿ ಒಂದೇಶ್ವರ ಇರತಕ್ಕಂಥ ಕ್ಷೇತ್ರ ಇದೆ ಹೀಗೆ ಇದು ನಮ್ಗೆ ಗೊತ್ತಿರ್ತಕ್ಕಂಥದ್ದು ಕೆಲವೊಂದು ರಾಷ್ಟ್ರ ನಾವು ಹೇಳ್ಕೊಳ್ಳಕ್ ಬರಲ್ಲ ಕೆಲವೊಂದು ಇದು ಮಾಡಕ್ ಬರಲ್ಲ ಆದ್ರೆ ನಿಮಗೆ ಬೇಕಾಗಿರ್ತಕ್ಕಂಥದ್ದು ಸಂಪೂರ್ಣ ಒಂದೇ ಪ್ಯಾಕೇಜ್ ಅಲ್ಲಿ ಇದೆ ನೀವು ಅಲ್ಲಿ ಇಲ್ಲಿ ಸುತ್ತೋ ಅವಶ್ಯಕತೆ ಇಲ್ಲ ಒಳ್ಳೊಳ್ಳೆ ಗುರುಗಳು ಸಂಚಾರ ಆಗುತ್ತೆ ಒಳ್ಳೊಳ್ಳೆ ಮುನಿಗಳು ಸಂಚಾರ ಆಗುತ್ತೆ ಒಳ್ಳೊಳ್ಳೆ ತುರುಗಳು ಸಂಚಾರ ಆಗುತ್ತೆ ನಮ್ಮೆಲ್ಲರೂ ಸಿದ್ಧಾಶ ನೋಡಿರ್ಬೋದು ನೀವು ಕನ್ನಡ ಒಂದು ಉರಿಗತಿ ಇದೆ ಗೊತ್ತಾ ನಿಮಗೆ ಆ ಉರಿಗತಿಯನ್ನು ಸಂಚಾರದಲ್ಲಿ ಬರುತ್ತೆನೋ ಯೋಚನೆ ಮಾಡಿ ಪೂಜೆ ಮಾಡ್ಲಿಕ್ಕೆ ಅಂತ ಪರಸ್ವಾಮಿಗಳಿಗೆ ಒಂದ್ ಚಿಲುಮೆನ್ ಮಾಡಿ ಕಳಿಸ್ತಾರೆ ಅಂತರಿಕ್ಷದಲ್ಲಿ ಚಿದಾರಾಮ ಸ್ವಾಮಿ ಅವರಿಗೆ ಯಾರು ನಮ್ಮ ಗೋಡೆಗೆ ಸಿದ್ದರಾಮೇಶ್ವರು ಒಂದ್ ಚಿಲುಮೆನ್ ಕಳಿಸ್ತಾ ಇರ್ಬೇಕಾದ್ರೆ ಪರಸ್ವಾಮಿಗಳು ಅವ್ರು ತಿಳ್ಕೊತಾರೆ ಏನೋ ಒಂದು ಜ್ಯೋತಿ ಹೋಗುತ್ತಲ್ಲ ಕುಡಿಲಿ ಅಂತ ಹೇಳ್ಬೋ ಅಂದ್ರೆ ಅಗ್ನಿ ಸಂಚಾರ ಸ್ವರೂಪದಲ್ಲಿ ಕಾಣದೇ ಒಂದು ಶಕ್ತಿ ಸ್ವರೂಪದಲ್ಲಿ ಈ ಸ್ವಾಮಿಯನ್ನ ದರ್ಶನ ಮಾಡ್ಕೊತಾರೆ ನೀವ್ ನೀವು ನೀವೆಷ್ಟೋ ನಮ್ಮ ಉತ್ತರ ಕರ್ನಾಟಕ ದೇವಸ್ಥಾನಗಳು ನಮ್ಮ ಸುತ್ತ ಇಲ್ಲೇ ಇದೆ ಮೈಲಾಲಿಂಗಪ್ಪ ಲಿಂಗಪ್ಪ ಇದೆ ನಮ್ಮ ಬೆಟ್ಟದ ಗರಿ ಸ್ವಾಮಿ ಇದೆ ಸ್ವಾಮಿ ವಿಶೇಷ ನಿಮ್ಗೆ ಇನ್ನೊಂದನ್ನು ಹೇಳ್ತೀವಿ ಅಂತ ಹೇಳಿದ್ರೆ ನೀವೆಲ್ಲ ಪ್ರಪಂಚಲೆಲ್ಲ ತುಂಬಾ ಸುತ್ತಾಡಿಡ್ತೀರಿ ಮತ್ತೆ ಎಷ್ಟೋ ಜನ ನೀವೊಂದು ಆಮೆ ಉಂಗ್ರೆ ಮಾಡ್ಕೊತೀರ ಗೊತ್ತೆ ಅವ್ರ ಗೊಡಮಳ್ಳಿ ಅಂದ್ರೆ ನಮ್ಮ ಮನೆ ಬಿಟ್ಟು ಹೋಗ್ಬಾರ್ದು ನಮ್ಮ ಕೈ ಬಿಟ್ಟು ಹೋಗ್ಬಾರ್ದು ಅಂತ ಒಂದು ಹಾಮೆ ಉಂಗ್ರೆ ಬರಿ ಬರೀ ಬೆಟ್ಟಕ್ಕೆ ಹೋಗಿ ಬನ್ನಿ ಸಾಕು ಎಲ್ಲಿ ನವೀರಂಗನ ಸ್ವಾಮಿ ಹೋಗಿ ಬನ್ನಿ ಪ್ರಪಂಚದಲ್ಲಿ ಈ ಒಂದು ಇತಿಹಾಸದ ಲೆಕ್ಕಾಚಾರದಲ್ಲಿ ಹೋಗ್ತೀವಿ ಅಂದ್ರೂ ಇಲ್ಲ ಸ್ವಾಮಿ ಸ್ವರೂಪನೇ ನಾವು ಲೆಕ್ಕಾಚಾರ ತಗೋತೀವಿ ಅಂತ ಹೇಳಿದ್ರು ಏನ್ ಸಮುದ್ರ ಮಂಥನ ಆದಾಗ ಆಮೆ ಅವತಾರವನ್ನು ಇಟ್ಕೊಂತಾರೆ ಯಾರು ಮಹಾವಿಷ್ಣು ಹೋತ್ತರದ ಕಡೆಗೆ ಕಾಶಿ ಕಡೆಗೆ ಕಾಶಿ ಕಡೆ ತಲೆ ಇದೆ ಪೂರ್ವ ಸ್ವಾಮಿ ಇದರಲ್ಲಿ ಮಹಾವಿಷ್ಣು ಇರ್ತಕ್ಕಂಥ ಕ್ಷೇತ್ರ ಇದು ಎಲ್ಲೂ ಸಿಗಲ್ಲ ನಿಮಗೆ ಪೂರ್ವ